ಮಾಡುವಂಥದ್ದು ಬಂದಂತ ಲಕ್ಷಾಂತರ ಜನರಲ್ಲಿ 1,000 ಮಂದಿ ಮಾಡಿದ್ರು ಸಹ ಆ ಒಂದು ಸಮಾವೇಶ ಸಾರ್ಥಕ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇಲ್ಲಿ ಎಷ್ಟು ಜನ ಬಂದರು ಅನ್ನೋದು ಮಾತಿಲ್ಲ. ಇಲ್ಲಿ ಸಹಿತ ನೀವು ಹೋಗ್ಬ್ಯಾಡ್ರಿ, ನಾವು ಹೋಗ್ಬ್ಯಾಡ್ರಿ, ಅವ್ರು ಹೋಗ್ಬ್ಯಾಡ್ರಿ, ಇಲ್ಲಿ ಹೋಗ್ಬ್ಯಾಡ್ರಿ, ಬರೀ ಈ ರಿಸ್ಟ್ರಿಕ್ಷನ್ ನಾವು ಜೀವನ ಮಾಡಕತ್ತೀವಿ. ಇಷ್ಟು ಕೆಟ್ಟದ್ರೆ ಇವತ್ತು ಪ್ರಕೃತಿಯ ಜೊತೆಗೆ ವಿಕೃತ ಮನಸ್ಸುಗಳು ಜಾಸ್ತಿ ಆಗ್ಯಾವ. ಅವ್ರು ಒಳ್ಳೆಯದನ್ನ ಮಾಡುವಂಥದ್ದನ್ನ ಹೋಗ್ಬೇಡ ಅನ್ನುವಂಥದ್ದು ಎಲ್ಲಿಗೆ ಬಂದಿತ್ತಿದೆ ನೋಡಿ. ಒಂದು ಸನಾತನ ಧರ್ಮವನ್ನು ಅಪಮಾನ ಮಾಡ್ಬೇಕಂತ ಹೇಳಿ ದೇಶದಲ್ಲಿ ಗೋವಿನ ಕೆಚ್ಚಲನ್ನು ಕೊಯ್ತಾ ಇದ್ದಾರೆ. ಗರ್ಭ ಇರುವಂತ ಆಕಳನ್ನ ಕೊಲೆ ಮಾಡ್ತಾ ಇದ್ದಾರೆ. ಗರ್ಭದಿಂದ ಸೀಳಿ ಕರಂ ತೆಗೆಯುವಂತ ವಿಕೃತ ಮನಸ್ಸುಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಅದು ಏನಂದ್ರೆ, ಈ ರೀತಿ ಗೋಮಾತೆಯನ್ನು ಎಷ್ಟು ಅಪಮಾನ ಮಾಡ್ತೀವೋ ಅಷ್ಟು ಹಿಂದೂಗಳು ಸ್ವಾಭಿಮಾನವನ್ನ ಕೆಡಕುವಂತ ಕೆಲಸ ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ಮಹಾಕುಂಭ ನಡೀತಾ ಇದೆ. ಅಲ್ಲಿ ಆ ತಪ್ಪುಗಳನ್ನು ಹೇಳುವಂತ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಅಲ್ಲೇನಾದ್ರೂ ಲಕ್ಷಾಂತರ ಇಡೀ ಜಗತ್ತಿನ 50-60 ಕೋಟಿ ಜನ ಒಂದು ಕಡೆಗೆ ಸೇರುವಂತದ್ದು ಕಾರ್ಯಕ್ರಮ ಆಗ್ತದೆ ಅಂದ್ರೆ ನಾವು ಸಹ ಹೋಗೋರು ಅಲ್ಲಿ ಸಹ ಸ್ವಲ್ಪ ಪರಿಜ್ಞಾನ ಇರಬೇಕು, ನಾವು ಹೆಂಗೆ ನಡ್ಕೊಳ್ಬೇಕನ್ನೋಂಥದ್ದು ಇರಬೇಕು. ಅದು ಎಲ್ಲದಕ್ಕೂ ಸರ್ಕಾರ ಮಾಡಬೇಕು, ಪೊಲೀಸರು ಮಾಡಬೇಕು ಅನ್ನೋಂಥದ್ದು ನಿರೀಕ್ಷೆ ಮಾಡುವ. ಇಲ್ಲಿ ಯಾರು ಪೊಲೀಸರು ಬರುವಂತ ಅವಶ್ಯಕತೆ ಇಲ್ಲ, ತಾನೇ ಒಂದು ಸಮಾವೇಶ ಇವತ್ತು ಆಗ್ತಾ ಇದೆ. ಇಲ್ಲಿ ಪೊಲೀಸ್ ಸಿಬ್ಬಂದಿ ಸಾಕಷ್ಟು ಹಾಕಿದ್ದಾರೆ. ಯಾಕೆ ಹಾಕಿದ್ದಾರೆ ಅಂದ್ರೆ ಏನಾದ್ರು ಗಲಾಟೆ ಗಲಾಟೆ ಆಗೋ ಪ್ರಶ್ನೆ ಇಲ್ಲ. ಗಲಾಟೆ ಮಾಡೋರು ಯಾರೂ ಇಲ್ಲ, ಸ್ಟೇಜ್ ಮೇಲೂ ಇಲ್ಲ, ಎಲ್ಲಿಗೂ ಇಲ್ಲ. ಆದಾಗ್ಯೂ ಇವತ್ತು ನೋಡಿ, ನಾವು ವಿಜಯಪುರದಲ್ಲಿ ಬರೇ ಒಂದು 45 ಆಕಳದಿಂದ ಒಂದು ಗೋಶಾಲೆ ಪ್ರಾರಂಭ ಮಾಡಿದ್ವಿ. ಇವತ್ತು ನಮ್ಮಲ್ಲಿ ಗೋಶಾಲೆಯಲ್ಲಿ ಬಹುಶಃ ಕರ್ನಾಟಕದಲ್ಲಿ ಯಾವುದೇ ಮಠಗಳಲ್ಲಿ ಇರಲಿಕ್ಕಿಲ್ಲ, ಮಂದಿರಗಳಲ್ಲಿ ಇರಲಿಕ್ಕಿಲ್ಲ. ನಮ್ಮ ಸಿದ್ದೇಶ್ವರ ಸಂಸ್ಥೆ ಕೆಳಗೆ ಸುಮಾರು 1000ಕ್ಕಿಂತ ಹೆಚ್ಚು ಗೋವುಗಳ ರಕ್ಷಣೆ ನಾವು ಮಾಡ್ತಾ ಇದ್ದೀವಿ. ಯಾರು ನಾವು ನಿರೀಕ್ಷೆ ಮಾಡಿರಲಿಲ್ಲ 1000 ಆಕಳು. ಬರೀ ನಾವು ಬರೀ 45 ಆಕಳನ್ನ ಗುಜರಾತ್ದಿಂದ ಗೀರ್ ಆಕಳ ತಳಿ ತರೋದು ಬಿಟ್ರೆ ಇವತ್ತು ಏನ್ ಆಕಳುಗಳು 1000 ಆಗಿದೆಯಲ್ಲ, ಯಾವ ಕಟಕರ ಮನೆಗೆ ಹೋಗುವಂತ ಆಕಳುಗಳು ಪೊಲೀಸ್ ಇಲಾಖೆದವ್ರ ಪಾಪ ಅವರ ಅಭಿಮಾನ ಇಟ್ಟು ತಂತಂದು ಬಿಟ್ಟಿದ್ದ ಆಕಳುಗಳೇ ಇವತ್ತು 1000 ಆಗ ನಮ್ಮಲ್ಲಿ.
ನೋಡಿ, ಎಂತಿಂತ ಆಕಳುಗಳು. ನಾವು ಎಷ್ಟು ಈ ಭೂಮಿ ಮೇಲೆ ಇರ್ಲಿಕ್ಕೆ ಅಯೋಗ್ಯರಾಗಿದ್ದೀವಿ ಅಂದ್ರೆ, ನಾವು ಮನೆ ಕಟ್ತೀವಿ, ಒಂದು ಒಳ್ಳೆಯ ಕಾರ್ ತಗೊಂಡು ಅದಕ್ಕೆ ಒಳ್ಳೆಯ ಸೆಟ್ ಕಟ್ತೀವಿ. ಅದು ಒಂದು ಮನೆ ಮುಂದೆ ಒಂದು ಆಕಳ ಕಟ್ಟಿ ಅದಕ್ಕೆ ಒಂದು ಚಂದಾಗಿ ಸೆಟ್ ಪತ್ರೆ ಹಾಕಿ ಇಡುವಂಥದ್ದು ಸಹ ನಮ್ಮಲ್ಲಿ ಹೋಗ್ಬಿಟ್ಟು. ಬಹಳ ದೊಡ್ಡ ದೊಡ್ಡ ಕಾರ್ಗಳು, ಎರಡು ಮೂರು ಕಾರ್ ಇರ್ತಾವೆ. ಎಲ್ಲ ಮಗ್ಗೊಂದು, ಸೊಸಿಗೊಂದು, ಅಪ್ಪಗೊಂದು, ಹೆಂಡತಿಗೊಂದು, ಬೀಗರು ಬಂದ್ರೆ ಅವ್ರಿಗೊಂದು ತಿರುಗಾಕೊಂದು, ಹೀಗೆಲ್ಲ ಕಾರ್ ಇರ್ತೀವಿ. ಅದು ಎಷ್ಟು ಮನೆಯೊಳಗೆ ಇವತ್ತು ಕಾರ್ ಆಕಳುಗಳದಾವ. ಮೊನ್ನೆ ಸಂಕ್ರಮಣ ಜಾತ್ರೆ ಆಯ್ತು ನಮ್ಮ ಬಿಜಾಪುರದಲ್ಲಿ. ಮೊದಲ ಸಂಕ್ರಮಣ ಜಾತ್ರೆ ಅಂದ್ರೆ ವಿಜಯಪುರ ಸಿದ್ದೇಶ್ವರ ಜಾತ್ರೆ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಸುಮಾರು 30-40 ಸಾವಿರ ಅಲ್ಲಿ ಆಕಳುಗಳು, ಎತ್ತುಗಳು, ಹೋರಿಗಳು ಬರ್ತಾ ಇರುವಂತದ್ದು ಒಂದು ಕಾಲ ಇತ್ತು. 35-40 ಸಾವಿರ ಈ ಕಡೆ ಎಲ್ಲ ಆಂಧ್ರದವರು, ತೆಲಂಗಾಣದವರು, ಈ ಕಡೆ ಎಲ್ಲ ಜನ ನಮ್ಮಲ್ಲಿ ಬಂದು ಆಕಳು ಎತ್ತುಗಳನ್ನ ಖರೀದಿ ಮಾಡ್ತೀವಿ ಲಕ್ಷ ಗಟ್ಟಲೆ ಕೊಟ್ಟು. ಮೊನ್ನೆ ಅದೇ ನಮ್ಮ ಸಂಕ್ರಮಣ ಜಾತ್ರೆ ನಾನು ಜಾನುವಾರುಗಳ ಪ್ರಶಸ್ತಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಬಹಳ ನೋವು ಅನ್ನಿಸ್ತದೆ. ಬರೀ 500-600 ಜನಗಳು ಕೂಡಿತ್ತು. ವ್ಯವಸ್ಥೆ ಬಹಳ ಮಾಡಿದೆ APMC ಅವರು, ಸರ್ಕಾರ. ಆಕಳುಗಳೇ ಇಲ್ಲ, ಎತ್ತುಗಳೇ ಇಲ್ಲ, ಎಲ್ಲ ಕಟಕರ ಮನೆಗೆ. ರೈತರು ಎಷ್ಟು ಕಟಕರ ಆಗ್ಯಾರಂದ್ರ ಗರ್ಭ ಇದ್ದಂತ, ಗರ್ಭ ಇರುವಂತ ಆಕಳುಗಳನ್ನು ಸಹ ಕಟಕರಿಗೆ ಹೊತ್ಕೊಳ್ಳಕತ್ತಾರ. ನೀವು ಬರ್ರಿ ನಮ್ಮ ಗೋಶಾಲೆಗೆ ಬರ್ರಿ ನೋಡ್ರಿ, ಅಂತಿಂತ ಆಕಳುಗಳು ಸುಮ್ಮ ಸುಮ್ಮ ಮಾರ್ತೀನಂದ್ರೆ 1 ಲಕ್ಷ ರೂಪಾಯಿ ಆಗ್ತದೆ ಅಂತ ಆಕಳುಗಳು. ಒಂದು 200 ಆಕಳು ಯಾವ ಯಾವ ಗೊಡ್ಡ ಬಿದ್ದಾವ ಅಂತ ಹೇಳ್ಬಿಟ್ಟಿದ್ವು, ಅವೆಲ್ಲ ತಂದು ಈಗ ಗರ್ಭಧಾರಣೆ ದಿನಾ 150 ಲೀಟರ್ ಹಿಂಡ್ಲಾಕತ್ತಾವ. ಇವತ್ತು ವಿಭೂತಿ ತಯಾರು ಮಾಡಕತ್ತೀವಿ, ಕುಂಕುಮ ತಯಾರು ಮಾಡಕತ್ತೀವಿ, ಊದುಬತ್ತಿ ತಯಾರು ಮಾಡಕತ್ತೀವಿ, ಗೋಮೂತ್ರ 30 ರೂಪಾಯಿ ಮಾರಕತ್ತೀವಿ ರೈತರಿಗೆ. ಹುಳಿ ಮಜ್ಜಿಗೆ 30 ರೂಪಾಯಿ ಲೀಟರ್, 1 ಲೀಟರ್ ಹಾಲಿಗೆ 3 ರೂಪಾಯಿ. ಗೀರ್ ಆಕಳ ತುಪ್ಪ ಇದ್ರೆ 1 ಕಿಲೋಗೆ 2,500 ರೂಪಾಯಿ. ದೇಶಿ ನಮ್ಮ ಜವಾರಿ ಆಕಳುಗಳ ತುಪ್ಪ ನಾವು 5,000 ರೂಪಾಯಿ ಕಿಲೋ ಮಾರಾಟ. ಇವತ್ತು ನಾವು ಒಂದು ಮಿನರಲ್ ನೀರು ಕುಡಿತೀವಿ, 100 ಒಂದು ಸ್ಟಾರ್ ಹೋಟೆಲ್ನಾಗ ಹೋದ್ರೆ 100-150 ರೂಪಾಯಿ. ಆದ್ರೆ ಅದನ್ನೇ ಒಂದು 2,500 ರೂಪಾಯಿ ಕೊಟ್ಟು 1 ಕಿಲೋ ತುಪ್ಪ ತಗೊಂಡು ತಿನ್ನುವಂತ ಬುದ್ಧಿ ನಮ್ಮಲ್ಲಿಲ್ಲ. ಎಲ್ಲರೂ ನೋಡಿ, ಎಲ್ಲ ಕಡೆ ಬಾಟ್ಲಿನೇ. ಹಗಲತ್ತು ಬಾಟ್ಲಿ ಬೇರೆ, ರಾತ್ರಿ ಬಾಟ್ಲಿಗಳು ಬೇರೆ. ಯಾವ ಸ್ಟೇಜ್ ಮ್ಯಾಗ ನೋಡ್ರಿ ಎಲ್ಲ ಅವೇ ಇರ್ತಾವ. ಯಾರು ಒರಿಜಿನಲ್. ನಮ್ಮ ಹಳ್ಳ್ಯಾಗ ಹೋದ್ರು ಸಹಿತ ಮೊದಲ ನಾ MP ಇದ್ದೆ 10 ವರ್ಷ.
ಇನ್ನೂ ನೀರಾವರಿ ಆಗಿರಲಿಲ್ಲ ನಮ್ಮ ಜಿಲ್ಲೆ. ಹೋದಾಗ ಯಾರ ಮನೆಗೆ ಹೋದ್ರೆ ಹಾಲು ಇರ್ತಿದ್ದಿಲ್ಲ. ಏನ್ ಮಾಡ್ತಿದ್ರು ರೈತರು? ಅಲ್ಲೇ ಊರಾಗಿತ್ತಲ್ಲ ಥಮ್ಸಪ್ಪ ಲಿಮ್ಕಾ, ಅವು ತಂದು ಕೊಡೋರು. ಈಗ ಹಾಲೆಲ್ಲ ಚಹಾ ಮಾಡ್ಬೇಕಪ್ಪ, ಭಾಳ ಬಡವದಲ್ಲ, ಥಮ್ಸಪ್ ಲಿಮ್ಕಾ ತರೋದಾಗುದಿಲ್ಲ ಅಂದ್ರ ಯಾವುದೋ ಮಗ್ಗಲಿಗೆ ಮನೆಯ ಊರು ತುಂಬ ಅಡ್ಡಾಡಿ ಒಂದು ಗಿಂಡಿಯಲ್ಲಿ ಹಾಲು ತಂದು ಅದು ಹಾಲು ಎಲ್ಲಿತ್ತು ನೋಡ್ಬೇಕಾದ್ರೆ ಅದ್ರಾಗ ಜಿಗಿಬೇಕು ಕಪ್ನ ಅಂತ ಚಹಾ ಕೊಡುವಂತ ಪರಿಸ್ಥಿತಿ. ದೇಶಿ ಆಕಳ ರಕ್ಷಣೆ ಮಾಡಲಿಲ್ಲ, ಎಲ್ಲ ಜರ್ಸಿ ಆಕಳುಗಳು. ನಾವು ಎಷ್ಟು ಕಟಕರಾಗಿದ್ದೀವಿ ಅಂದ್ರೆ ಇವತ್ತು ನಗರ ಪ್ರದೇಶಗಳಲ್ಲಿ ಈ ಕಡೆ ಬೀದರ್ ಕಲಬುರಗಿಯಿಂದ ನಮ್ಮ ಕಡೆ ಗೋಶಾಲೆಗೆ ತಂದು ಬಿಡ್ಲಾಕತ್ತಾರೆ ಗ್ರಾಮ ಪಂಚಾಯತ್ ಅವರು. ಮೊನ್ನೆ ಒಂದು ಆಕಳ ಅದು ಹೊಟ್ಟೆ ಮೇವು ತಿನ್ಲಿಲ್ಲ, ಹೊಟ್ಟೆ ಇಷ್ಟು ಎಷ್ಟು ಗರ್ಭ ಇರ್ಬೇಕಪ್ಪ ಅಂತ ಹೇಳಿ ನೋಡಿದ್ರೆ ಪೋಸ್ಟ್ ಮಾರ್ಟಮ್ ಮಾಡಿಸಿದ್ವಿ ನಮ್ಮ ವೆಟರ್ನರಿ ಹಾಸ್ಪಿಟ್ಲಿಂದ. ಅದನ್ನ ಹಿಂಗೆ ಕೊಯ್ದ್ರೆ 30 ಕಿಲೋ ಪ್ಲಾಸ್ಟಿಕ್ ಬಂತು. 30 ಕಿಲೋ ಒಳಗೆ ಸುರ್ತಿ ನೋಟು. ಒಳಗೆ ಕಾಯಿಪಲ್ಯ ನೀವೇನು ಮನ್ಯಾಗ ಈ ನಗರ ಪ್ರದೇಶದ ಏನ್ ಮಾಡ್ತಾರಲ್ಲ, ತಮ್ಮ ಮನ್ಯಾಗ ಕಾಯಿಪಲ್ಯ ಸೋಸಿ ಪ್ಲಾಸ್ಟಿಕ್ನ ಕಟ್ಟಿ ಒಯ್ದು ಒಗಿತಾರೆ. ಎಲ್ಲಿ ತಿಪ್ಪೆ ಸಾಂಬಾರ್ ತಮ್ಮ ಮನೆಗೆ ಹೋಟೆಲ್ದಿಂದ ತರಿಸಿರ್ತಾರೆ ಇಡ್ಲಿ ಗಿಡ್ಲಿ, ಆ ಬೂಸ ಅದು ಅಂತ ಹೆಚ್ಚಾಯ್ತಂದ್ರೆ ಅದನ್ನ ಪ್ಲಾಸ್ಟಿಕ್ ಕಟ್ಟಿ ತಿಪ್ಪೆ ಹೋಗಿದ್ದಾರೆ. ಪಾಪದ ಆಕಳ ಬಂದು ಅದು ಹೊಟ್ಟೆ ಉದಕ್ಕೆ ತಿಂದು ಬರ್ತಾರೆ, ಪ್ಲಾಸ್ಟಿಕ್ ಸಹಿತ ತಿಂತಾರೆ. ನಿಮ್ಗೆ ಆಶ್ಚರ್ಯ ಅನಿಸ್ತದೆ, ಅದ್ರೊಳಗೆ ಒಂದು ಸುರ್ತಿ ನೋಟಿತ್ತು 1 ರೂಪಾಯಿ. ಸಾಂಬಾರ್ ಪಾಕೆಟ್ ಹೆಂಗಿತ್ತು ಹಂಗೆ ಇತ್ತು ಒಳಗೆ. ಕರ ಇಷ್ಟ ಆಗಿತ್ತು, ದೊಡ್ಡ ಕರ, ಒಂದು ಕರ ಇತ್ತು. ಅಂದ್ರೆ ನಾವು ನಿಸರ್ಗದ ಜೊತೆಗೆ ಎಷ್ಟೊಂದು ಚೆಲ್ಲಾಟ ಆಗ್ತದೆ, ಬೇಜವಾಬ್ದಾರಿ. ನಾವು ಪ್ರತಿಯೊಬ್ಬರು ಒಂದು ಕೆನಾಲ್ ಇದೆ, ಅಲ್ಲೇ ಹೋಗಿ ಎಲ್ಲ ಮಾಡ್ತೀವಿ, ಅರ್ಬಿನೂ ಅಲ್ಲೇ ಹೋಗಿರ್ತೀವಿ. ಅದ್ರ ಮಗ್ಗಲು ಒಂದು ಕಟ್ಟಿ ಏನು ಒಂದು ಕಲ್ಲು ಹಾಕಿ ಒಂದಿಷ್ಟು ಒಗಿಲಾಕ ಅದು ಎತ್ತಿ ಒಯ್ದು ನೀರು ಹಾಕೊಂಡು ನೀರು ಹೊರಗಲ್ಲ ಕೆನಾಲ್ದಾಗೆ ಎಲ್ಲಾನು. ಮುಂದೆ ಯಾವುದೋ ಹಳ್ಳಿಯವ್ರ ಪಾಪದ ನೀರು ಕುಡಿತಾರ, ದನಕರ ನೀರು ಕೂಡ ಅದೇನಿಲ್ಲ. ಮುಂದೆ ಏನಾಗ್ತದೆ ಅನ್ನೋದು ನಮ್ಗೆ ಖಬರಿಲ್ಲ. ನಾವೊಬ್ಬ ಆತಂದ್ರೆ ಸಾಕು, ನಂದು ಅಂತ ವಿಕೃತ ಮನಸ್ಸೇ ಗೊತ್ತಾಗಿದೆ. ಪ್ರಕೃತಿಯ ಜೊತೆಗೆ ವಿಕೃತಿ ಬಂದ್ಬಿಟ್ಟಿದೆ ಮನುಷ್ಯನ ಮೇಲೆ. ನಾ ಆರಾಮಿರ್ಬೇಕು, ನನ್ನ ಕುಟುಂಬ ಆರಾಮಿರ್ಬೇಕು, ನಾವು ಆ ಸುರಕ್ಷತೆ ತಿಳ್ಕೊಂಡ್ಬಿಟ್ಟಿವಿ. ಈಗ ಹೇಳಿದ್ರಲ್ಲ, ದೇಶ ಎಷ್ಟು ಶ್ರೀಮಂತ ಆಯ್ತು, 8ನೇ ನಂಬರ್ ಬಂತು, ಇದು ಬೇರೆ. ಆದ್ರೆ ನಮ್ಮ ಸುರಕ್ಷತೆ ಮಾಡ್ಕೊಂತ ಜವಾಬ್ದಾರಿಗಳನ್ನು ಇವತ್ತು ನಮ್ಮ ಮತದಾರರು ಮಾಡೋದಿಲ್ಲ. ಮತದಾನನೇ ಮಾಡ್ಲಿಕ್ಕಂದ್ರೆ ನೀವು ಒಳ್ಳೆಯ ಒಂದು ಸರ್ಕಾರ, ಒಳ್ಳೆಯ ಪ್ರತಿನಿಧಿ ಬರ್ಲಿಕ್ಕೆ ಹೆಂಗೆ ಸಾಧ್ಯತೆ? ನಿಮಗೆ ಸೂಟಿ ಕೊಟ್ರೆ ನೀವೇನ್ ಮಾಡ್ತೀರಿ? ಮಕ್ಕಳು ಮರಿ ಮಕ್ಕಳು ಕರ್ಕೊಂಡು ಕಾರ್ ತಗೊಂಡು ಪಿಕ್ನಿಕ್ಕಿಗೆ ಹೋಗ್ತೀರಿ, ಮತ ಹಾಕ್ಲಿಕ್ಕೆ ಬರುದಿಲ್ಲ.
ಒಬ್ಬ ಜನಪ್ರತಿನಿಧಿ ಅಲ್ಲವ, ಅವ್ನು ಬಂದ ಕೂಡಲೇ ಲೂಟಿ ಮಾಡೋದು ಬಿಟ್ಟು ಮತ್ತೇನ್ ಮಾಡ್ತಾರೆ? ಏನ್ ಮಾಡ್ತಾರೆ? ನೀವು ಯಾವ ಕಲ್ಯಾಣ ಕರ್ನಾಟಕ ಮಾಡ್ರಿ, ಮತ್ತೊಂದು ಯಾರು ಮಾಡ್ರಿ, ಎಷ್ಟು ಸುಧಾರಣೆ ಆಗೈತಪ್ಪ ನಿಮ್ಮ ಕಲ್ಯಾಣ ಕರ್ನಾಟಕ. ನಾವು ನೋಡ್ತೀವಿ ಇಲ್ಲೆಲ್ಲ ಚಿಂಚೋಳಿ ನಾವು ಕಾರ್ಖಾನೆ ಮಾಡೀವಿ ನೋಡಿ. ಪರಿಸರ ಮಾಲಿನ್ಯ ಮಂಡಳಿ ಹೆಂಗೈತಂದ್ರ, ಯಾರು 100ಕ್ಕೆ 100 ಒಳ್ಳೆ ಕೆಲಸ ಮಾಡ್ತಾರ ಅದು ಬೇಕಾಗಿಲ್ಲ. ಮೊನ್ನೆ ನಮ್ಮ್ಯಾಗ ನೀವು ಗಿಡ ಹಚ್ಚಿಲ್ಲ, 500 ಗಿಡ ಹಚ್ಚಿಲ್ಲ ಅಂತೇಳಿ ಫ್ಯಾಕ್ಟ್ರಿ ಬಂದ್ ಮಾಡಿದ್ರು. ಒಂದೊಂದು ಗಿಡ ಅಲ್ಲ, ಇಡೀ ಊರೇ ಸೇಡಮ್ನೇ ಅಳಗಾಡ್ತೈತಿ, ಯಾರು ನೋಡೋದಿಲ್ಲ. ಎಲ್ಲ ಮನೆ ಬಿರುಕು ಬರ್ತಾವ, ಯಾರು ಅವ್ರು ಕೇಳೋದಿಲ್ಲ. ಸೇಡಮ್ನಾಗ ಏನಿದೆ? ಧೂಳು ಧೂಳು, ಕ್ಯಾನ್ಸರು. ಮನೇಲಿ 17,000 ಗಿಡ ಹಚ್ಚಿಬಿಟ್ಟೆ. ನೋಡೇ ನೋಡಿ, ನೀವು ಏನು ಎಷ್ಟು ತಕರ ತೆಗಿತಾರೆ. ಇವತ್ತೆಷ್ಟು ಚಿಂಚೋಳಿಯಲ್ಲಿ 17,000 20 ದಿವಸನಾಗ ಹಚ್ತೀನಿ. ನೋಡೋಣ ಅವ್ರಿಗೆ ಎತ್ತರ ಕಾಸ್ತಾರ, ನೋಡೋಣ ಅವ್ರಿಗೆ ಎತ್ತರ ಪುರಾವೆಗಳು ಹೇಳಿ ಕಾಸ್ತಾರ. ಚಿಂಚೋಳಿ ಈ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು. ಯಾರು ಅಭಿವೃದ್ಧಿ ಅಭಿವೃದ್ಧಿ ಬಹಳ ಬಾಯಿ ತೆಗೆದ್ರೆ ಅಭಿವೃದ್ಧಿ ಅಂತ ಹೇಳ್ತಾರೆ. ನೋಡಿ, ನಾ ವಿಜಯಪುರದ ಶಾಸಕ 2018ರಾಗ ಆದಾಗ ಭಾರತ ವಿಕಾಸ ಸಂಘ ಆಯ್ತು. ಅವತ್ತಿನಿಂದ ವಿಜಯಪುರದ ನಾನು ಮಾದರಿ ಮಾಡಬೇಕು ಅಂತ ಹೇಳಿ ಅದನ್ನೇ ಒಂದು ಸಂಕಲ್ಪ ಇಟ್ಟು ಯಾರನ್ನೂ ಕೇರ್ ಮಾಡಲಿಲ್ಲ. ನಾ ಹೇಳಿದೆ ಯಡಿಯೂರಪ್ಪ ಅವರಿಗೆ, ನಿನ್ನ ಮಂತ್ರಿ ಬೇಡ, ನಮ್ಗೆ ಅಭಿವೃದ್ಧಿಗೆ ಹಣ ಕೊಡೋದು ಬೇಡ, ನಿನ್ನ ಮಂತ್ರಿ ತಗೊಂಡೆ ಗುಟ್ಟದ ಕಾರಣ ಪಾಪ ಮೋದಿಯವರ ಬೂಟಾನು ತೆಗೆದುಬಿಟ್ಟಾರೆ ಮ್ಯಾಗಿನ. ಈಗ ಅದನ್ನು ಹೋಗೈತೆ, ಬರೇ ಮಂತ್ರಿ ಆದ್ರೂ ಅದೇನು ಸಿಗೋದಿಲ್ಲ. ನಾ ಇಷ್ಟು ಡೆವಲಪ್ ಮಾಡಿದೆ ಒಬ್ಬ MLA ಆಗಿ, ಯಾವ ಧೂಳಾಪುರ ಹಾಕಿದ್ರು 20 ದಿವಸ ನೀರು ಬರ್ತದ, ಇಲ್ಲಿ ಬಿಸಿಲು ಇಂಥವು ಇಂಥ ಊರು ಟ್ರಾನ್ಸ್ಫರ್ ಅಂದ್ರೆ ಒಂದ್ ರೀತಿ ಯಾರಿಗಾರಿ ಬಹಳ ಅವ್ನು ಬಿಜಾಪುರಕ್ಕೆ ಹಾಕತ್ತಿದ್ರು ಅವಾಗ ಬಹಳ ಹರಾಡಕತ್ತಾನ PSI ಅಲ್ಲಿ ಹಾಕು, BO ಅಲ್ಲಿ ಹಾಕು. ಇವತ್ತು ಪ್ರತಿಯೊಂದು ಏರಿಯಾ ಎಲ್ಲಿ ಗಿಡಗಳು ಇರಲಿಲ್ಲ, ಇಡೀ ವಿಜಯಪುರ ನಗರದಲ್ಲಿ 50,000 ಗಿಡ ಹಚ್ಚುವ ಮೂಲಕ ಕಾಂಕ್ರೀಟ್ ರೋಡು, ಡ್ರೈನೇಜು ಎಲ್ಲ ಮಾಡಿ ಯಾವ ವಿಜಯಪುರ ನಕ್ಷೆಯಲ್ಲಿ ಇರಲಿಲ್ಲ, ಇವತ್ತು ಭಾರತದ ಮೂರನೇ ಒಳ್ಳೆ ಗಾಳಿ ಇರುವಂತ ನಗರ ವಿಜಯಪುರ ನಗರವನ್ನು ಮಾಡಿದೆ. ಒಬ್ಬ ಶಾಸಕ ಮಾಡಲಿಕ್ಕೆ ಸಾಧ್ಯ, ಒಬ್ಬ ಸಾಮಾನ್ಯ ಇವರೆಲ್ಲ ಏನು ಜನಪ್ರತಿನಿಧಿಗಳಲ್ಲ, ಇವರೆಲ್ಲ ದೇಶಕ್ಕಾಗಿ ನಮ್ಮ ದೇಶದ ಸಂಪನ್ಮೂಲ ನಿಸರ್ಗ ರಕ್ಷಣೆ ಮಾಡ್ಬೇಕಾಗ್ತದೆ. ತಪಸ್ಸು ಮಾಡುವಂತ ಪುಣ್ಯಾತ್ಮ ಅವರು. ನಮಗ ಏನ್ ಹೇಳ್ತಾರೆ, ನಾವು ಪಾಲಿಸು ಏನೂ ಇಲ್ಲ. ಪ್ಲಾಸ್ಟಿಕ್ ಅದನ್ನ ಹೆಂಗೆ ನಿರ್ಮೂಲನೆ ಮಾಡಬೇಕು, ಎಷ್ಟು ಸಾಧ್ಯತೆ ಪ್ಲಾಸ್ಟಿಕ್ ನಿಂದ ಮುಕ್ತ ಮಾಡಬೇಕು, ಪ್ಲಾಸ್ಟಿಕ್ಗಾಗಿ ಪ್ರತ್ಯೇಕ ನಮ್ಮಲ್ಲಿ ಇರುವಂತ ವ್ಯವಸ್ಥೆ ಮಾಡ್ಕೋಬೇಕು. ಏನಾಗ್ಬಿಟ್ಟಿದೆ, ಪ್ಲಾಸ್ಟಿಕ್ ಎಲ್ಲ ಭೂಮಿಯಲ್ಲಿ ಸೇರಿ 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 ಇವತ್ತು ನೋಡಿ ಕ್ಯಾನ್ಸರ್ ಇದು ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾರೆ.
ಅಲ್ಲೇ ರಾಜಸ್ಥಾನದ ಒಂದು ಹಾಸ್ಪಿಟಲ್ ಹೆಸರು ಕೇಳಿದೆ, ಟ್ರೈನ್ ಹೆಸರು. ಆ ಟ್ರೈನ್ ಹೆಸರು ಏನಪ್ಪಾ ಅಂತಂದ್ರೆ, ಪಂಜಾಬದಲ್ಲಿ ಏನು ಈ ಗೋಧಿ ಬೆಳೀತಾರೆ, ಲಾಟಿ ಬೆಳೀತಾರೆ, ಗೋಧಿ ಕಣಜ, ಪಂಚ ನದಿಗಳ ನಾಡು, ಏನೇನು ಹೇಳ್ತಾರಲ್ಲ ಅವರೆಲ್ಲ ಕ್ಯಾನ್ಸರ್ ಎಷ್ಟು ಹೈಯೆಸ್ಟ್ ಇರುವಂಥದ್ದು. ಒಂದು ಟ್ರೈನ್ ಹೆಸರು, ಯಾಕಂದ್ರೆ ರೈಲ್ವೆ ಮಂತ್ರಿ ಇದ್ದಾಗ ಕೇಳಿದ್ರಲ್ಲಿ ಆಫೀಸರ್, ಸರ್ ಇದರ ಏಕ್ ಟ್ರೈನ್ ಹೈ, ಉಸ್ಕಾ ನಾಮ್ ಕ್ಯಾನ್ಸರ್ ಟ್ರೈನ್ ಹೈ. ಅಂದ್ರೆ ಅಲ್ಲಿ ರಾಜಸ್ಥಾನ ಯಾವುದೋ ಒಂದು ಹಾಸ್ಪಿಟ್ಲ್ಗೆ ಹೋಗುದ್ರ ಸಲ ಟ್ರೈನ್ ಹೆಸರು ಏನಿಟ್ರು ಕ್ಯಾನ್ಸರ್. ಅದಕ್ಕೆ ಬಂಧುಗಳೇ, ಇವತ್ತು ನಾವು ನಿಸರ್ಗ ರಕ್ಷಣೆ ಮಾಡ್ಬೇಕಾದ್ರೆ ನಮ್ಮ ಮನೆಯನ್ನು ಪ್ರಾರಂಭ ಮಾಡಿ, ನಮ್ಮ ಮನೆ ಮುಂದೊಂದು ಗಿಡ ಹಚ್ಚಿ, ನಮ್ಮ ಮನೆ ಮುಂದೊಂದು ಆಕಳ ಕಟ್ಟ, ಎದಕ್ಕೆದಕ್ಕೋ ಖರ್ಚು ಮಾಡ್ತೀವಿ ರೊಕ್ಕ, ಎದಕ್ಕೆದಕ್ಕೋ ಹಾಳು ಮಾಡ್ತೀವಿ. ನೀವು ನಿಸರ್ಗವನ್ನ ಪೂಜೆ ಮಾಡಿದ್ರೆ, ಅದಕ್ಕೆ ನಮ್ಮ ಹಿರಿಯರು ಚಂದ್ರನ ಪೂಜೆ ಮಾಡಿದ್ರು, ಸೂರ್ಯನ ಪೂಜೆ ಮಾಡಿದ್ರು, ಕಲ್ಲು ಪೂಜೆ ಮಾಡಿದ್ರು, ಮಣ್ಣ ಪೂಜೆ ಮಾಡಿದ್ರು, ಗಿಡ ಪೂಜೆ ಮಾಡಿದ್ರು. ಆದ್ರೆ ಯಾರೋ ಹೊರಗಿನವ್ರು ಬಂದವರು ನಮ್ಮ ಮೂರ್ತಿಗಳನ್ನ ಕೆಡವಿರ್ಬೋದು, ಮುಕ್ಕು ಮಾಡಿರ್ಬೋದು. ಆದ್ರೆ ಸೂರ್ಯಗೆ ಏನಾರು ಮಾಡ್ಲಿಕ್ಕೆ ಆಗ್ತದೆ ನಮ್ಮ ಮಕ್ಕಳಿಗೆ? ಚಂದ್ರಗೆ ಏನಾರು ಮಾಡ್ಲಿಕ್ಕೆ ಏನಾರು ಆಗ್ತದೆ? ಅಂದ್ರೆ ನಿಸರ್ಗದ ಮೇಲಿನ ಅತ್ಯಾಚಾರ, ನಿಸರ್ಗ ಉಳಿದ್ರೆ ನಾವು ಉಳಿತೀವಿ ಅಂತ ಕಲ್ಪನೆ ನಾವು ಬರ್ಬೇಕು. ಹೇಳಿದ್ರು ಬಸವರಾಜ ಪಾಟೀಲ್ ಅವರು ಕೈ ಮುಗಿದು ಕೇಳ್ಕೊಂಡು ರಕ್ಷಣೆ ಮಾಡಪ್ಪ, ಗಿಡಗಳನ್ನ ನೆಡ್ರಿ. ನಾವು ಮಾಡ್ಬೇಕು. ನಾವು ವಿಜಯಪುರದಲ್ಲಿ ಮಾಡಿದ್ರೆ ಒಂದು ಪ್ರಯೋಗ, ಒಂದು ನಗರವನ್ನು ಬದಲಾವಣೆ ಮಾಡ್ಬೋದು ಅಂತೇಳಿ ನಾವು ಸಣ್ಣ ಪ್ರಯೋಗ ನಮ್ಮದೇ ಭಾಳ. ಈಗ ಅವರು ಮೇಡಮ್ ಅವರು ಸುಮಾರು 35 ಲಕ್ಷಕ್ಕಿಂತ ಹೆಚ್ಚು ವೃಕ್ಷಗಳನ್ನ ಅಂತಿಂತವ್ರು ಸಾಧಕರು ಬಂದಾರ ನೋಡಿ. 7-8 ದಿವಸದ ಏನು ಕಾರ್ಯಕ್ರಮ ಇದೆ, ನೀವು ಅಂಥವ್ರ ಭಾಷಣವನ್ನ ಎಲ್ಲೋ ಸುಮ್ಮನೆ ಟೈಮ್ ಪಾಸ್ ಮಾಡ್ತಿರ್ತೀರಿ, ಯಾರೋ ಹೇಳ್ಯಾರ ಅಂತೇಳಿ ಅವರೆಲ್ಲ ನೋಡಿದ್ರೆ ನಮ್ಗೆ ನಾಳೆ ನಮ್ಮ ಕುರ್ಚಿ ಸಿಗುದಿಲ್ಲ, ಸೀಟ್ ಸಿಗುದಿಲ್ಲ ಅಂತೇಳಿ ಮಾಡಿಲ್ಲ. ಹಿಂಗಾಗಿ ನೀವೇನೂ ಸಾಧನೆ ಮಾಡಿದ್ರೆ ಯಾವುದು ಒಳ್ಳೆ ಇರ್ತದ, ಒಳ್ಳೇದಿರ್ತದಲ್ಲ, ಅದನ್ನ ಸತ್ಯವನ್ನ ಸಮರ್ಥನೆ ಮಾಡುವಂತ ಸಮಾಜ ನಿರ್ಮಾಣ ಆದಾಗ ಮಾತ್ರ ಭಾರತ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ. ನೀವು ಸತ್ಯನೇ ಬೇಕಾಗಿಲ್ಲ, ಬರೇ ಎಲ್ಲ ಪಾಲಿಸಿ ಎಲ್ಲ ಮುಂಜಾನೆ ಏನಾದ್ರು ಹೊಗಳು ಬಿಟ್ರೆ ಸಮಾಜದಲ್ಲಿ ಎಂಥ ಕಟಕಿದ್ರು ಅವನು ಹೊಗಳದು, ಅವ್ನು ಮಾಡುವ ಎಲ್ಲ ನೀಚ ಕೆಲಸಗಳಿಗೆ ಬೆಂಬಲ ಕೊಡೋದು. ಹೀಗಾಗಿ ಏನಾಗ್ಬಿಟ್ಟದಂದ್ರೆ ವಿಕೃತ ಮನಸ್ಸುಗಳು ಇವತ್ತು ರಾಜ್ಯದಲ್ಲಿ ನೋಡಕತ್ತಿದೆ. ಯಾವ ರೀತಿ ಎಂತಿಂಥ ಘಟನೆಗಳಾಗತ್ತವು, ಹೆಣ್ಮಕ್ಳ ಮೇಲೆ, ಸಣ್ಣ ಸಣ್ಣ ಮಕ್ಕಳ ಮೇಲೆ ಅತ್ಯಾಚಾರ, ಗೋಗಳ ಮೇಲೆ ಅತ್ಯಾಚಾರ, ನಿಸರ್ಗದ ಮೇಲೆ ಅತ್ಯಾಚಾರ. ಯಾವುದೋ ಒಬ್ಬ ಪಾಪ ರೈತ ಅವನ ಮನೆಗೆ ಹೋಗಿ ಬೆಂಕಿ ಹಚ್ಚುದು, ಅವನ ಅಡಿಕೆ ತೋಟವನ್ನ ಕಡ್ದು ಹಾಕುದು, ಇವೆಲ್ಲ ಏನಾಗಿದೆ ಅಂದ್ರೆ ಕಾನೂನು ಅಲ್ಲೂ ಏನೂ ಇಲ್ಲ. ಕಾನೂನಲ್ಲಿ ಯಾವ MLA phone ಮಾಡಿ ಹೇಳಿದ್ರೆ ಮುಗೀತದೆ. ಯಾವ್ದು ಕೇಳಿದ್ರು ಮಂತ್ರಿ ಹೇಳ್ಬೇಕು, MLA ಹೇಳ್ಬೇಕು ಅಂತ ಸಂಸ್ಕೃತಿ ಬಂದ್ಬಿಟ್ಟೈತಿ. ಅದು ಆಡಳಿತ ಪಕ್ಷದಾಗಿರ್ಬೇಕು ಅಂದ್ರೆ ಮತ್ತೆ ಕೇಳ್ತಾರೆ, ಮತ್ತೆ ವಿರೋಧ ಪಕ್ಷದ ಒದ್ರೆ ಹೋಗುದು ನಾವು. ಈ ರೀತಿ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ಎಲ್ಲಿಂದ ಪ್ರಾರಂಭ ಆಗುತ್ತೆ? ನಮ್ಮ ಮನೆಯಿಂದ.
ನಾ ಏನು ಸಮಾಜಕ್ಕೆ ಮಾಡ್ಲಾಕತ್ತೀನಿ, ನಾ ಏನು ನಮ್ಮ ದೇಶಕ್ಕೆ ಮಾಡ್ಲಾಕತ್ತೀನಿ. ಅವ್ರು ಹಂಗ್ ಮಾಡಿಲ್ರಿ, ಹಿಂಗ್ ಮಾಡಿಲ್ರಿ, ಬರೇ ಮತ್ತೊಬ್ರು ಟೀಕೆ ಮಾಡೋಕ್ಕಿಂತ ನಾ ಟೀಕೆ ಮಾಡ್ತೀನಿ ಅಂದ್ರೆ ನಾ ಅಲ್ಲಿ ಕೆಲಸ ಮಾಡ್ತಿರ್ತೀನಿ. ಅಲ್ಲಿ 1,000 ಹಾಕ ಯಾರು ಕಟ್ಟಾರ ಅನ್ಕೋ, ರಾಜಕಾರಣಿ ರಾಜಕೀಯ ಹೋಗ್ತಾರೆ, ಜರ್ಸಿ ಹಾಕಿ ಗೋ ಪೂಜೆ ಮಾಡ್ತಾರೆ, ಫೋಟೋ ಹಾಕೋತಾರೆ. ದೊಡ್ಡ ಗೋ ಪೂಜೆಯೊಂದಿಗೆ ನಾಮಪತ್ರ ಸಲ್ಲಿಕೆ ಅದು ಮಾಡಿದ್ದೆ ಅಂದ್ರೆ ಜರ್ಸಿ ಹಾಕ್ತೀವಿ. ಆ ಜರ್ಸಿ ಹಾಕಿ ಅದು ಆಕಳನಲ್ಲ, ಹಂದಿನೂ ಅಲ್ಲ, ನಡ್ಬೇಕು. ನೀವು ಹೋದ್ರೆಲ್ಲ ಗೋವಾ ಹೋದ್ರು ನಾವು ಹೇಳಿದ್ರಲ್ಲ, ನಮ್ಮ ಒಬ್ಬ ಯಾವುದು ಕೋಡ ಇರ್ತದ, ಯಾವುದು ಉದ್ದ ಬಾಲ ಇರ್ತದ, ಯಾವುದು ಅದಕ್ಕೆ ಆದಂಥ ಇಣಿ ಇರ್ತದ, ಅದರದ್ದೇ ಆದಂತಹ ಒಂದು ಗೋವು, ಅದೇ ಭಾರತೀಯ ಗೋವು. ಆ ಗೋವಿನ ರಕ್ಷಣೆ ಮಾಡುವಷ್ಟೇ ಅಲ್ಲ, ನಿಸರ್ಗವನ್ನು ಪ್ರೀತಿ ಮಾಡಿದಾಗ ಮಾತ್ರ ಇಂಥ ಭಾರತೀಯ ಸಂಸ್ಕೃತಿ ಉತ್ಸವ. ಇದಕ್ಕೆ ಎಷ್ಟು ಜನ ಬಂದರು ಅನ್ನುವಂಥದ್ದು ಮಾತ್ರ ಅಲ್ಲ, ಎಷ್ಟು ಜನ ಇದನ್ನು ಪ್ರೇರಣೆ ತಗೊಂಡು ಮುಂದಿನ ಜೀವನದಲ್ಲಿ ನಾನು ನನ್ನ ದೇಶಕ್ಕೆ ಮಾಡಬೇಕಪ್ಪ, ನನ್ನ ಸಮಾಜಕ್ಕೆ ಮಾಡಬೇಕು ಅನ್ನೋಂಥ ಕಲ್ಪನೆ ಇಟ್ಕೊಂಡು ನೀವು ಹೋದ್ರೆ ನಿಶ್ಚಿತವಾಗಿ ಇಂಥ ಕಾರ್ಯಕ್ರಮಗಳು ಸಾರ್ಥಕ ಆಗ್ತವೆ. ಗೋವಿಂದಾಚಾರ್ಯಜಿಯವರು, ಪಾಟೀಲ್ಜಿಯವರು ಇವತ್ತೇನು ಸಂಕಲ್ಪ ಮಾಡಿ ಅವ್ರು ಯಾವುದೇ ಅಫಲಾಪೇಕ್ಷೆ ಇಲ್ಲಾರ್ದೆ, ನಾವೇನ್ ಮಾಡ್ತೀವಿ ರಾಜಕಾರಣಿಗಳು, ನಮ್ಮ ಕಾರ್ಯಕ್ರಮ ಸಕ್ಸಸ್ ಆಗಬೇಕು, ಮಂದಿನ ಟೆಂಪೋದ ಹಾಕಂತ ಕುಂಡಿಸ್ತೀವಿ. ಅದು ಅರ್ಧ ಊಟಕ್ಕೆ ಹೋಗಿರ್ತೈತಿ, ಅರ್ಧ ಗುಲ್ಬರ್ಗಾದಾಗ ಸಿಟಿಯಾಗ ಅಡ್ಡಾಡಕ್ ಹೋಗಿರ್ತಾರೆ. ಇಲ್ಲಿ ಕುಂಡ್ರೋರು ಅದ್ರ ಕಟ್ಟಿ ಅವೇ ಅವರು ಅವ್ರಿಗೆ ತೋರ್ಸ್ಬೇಕಾಗಿರ್ತದೆ, ನಮ್ಮ ಸಂಖ್ಯೆ ತೋರಿಸಿ ಮುಂದೆ ಟಿಕೆಟ್ ಫಿಕ್ಸ್ ಮಾಡ್ಕೋಬೇಕಾಗಿರ್ತದೆ. ಇಲ್ಲಿ ಟಿಕೆಟ್ ಫಿಕ್ಸ್ ಮಾಡ್ಕೋ ಕಾರ್ಯಕ್ರಮನೇ ಅಲ್ಲೇ ಅದು. ಇಲ್ಲೂ ಟಿಕೆಟ್ ಫಿಕ್ಸ್ ಆಗೋದಿತ್ತಂದ್ರೆ ಅಲ್ಲಿ ಫುಲ್ ಪೆಂಡಲ್ ಫುಲ್ ಇರ್ತಿತ್ತು. ನಾ 10 ಗಾಡಿ ತಂದಿನಿ ಸರ್, ನಾ 50 ಗಾಡಿ ತಂದಿನಿ ಸರ್ ಅಂತಾರೆ. ಆದ್ರೆ ಇವತ್ತು ಇಲ್ಲಿ ಕುಂತಾರ, ಇಲ್ಲಿ ಏನ್ ಬಂದಿರಲ್ಲ ನೀವು, ನೀವು ನಿಜವಾದಂತ ದೇಶವನ್ನ ಪ್ರೀತಿಸೋರು, ನೀವು ನಿಜವಾದಂತ ನಿಸರ್ಗವನ್ನು ಪ್ರೀತಿಸೋರು, ನೀವು ನಿಜವಾದಂತ ಸನಾತನ ಧರ್ಮವನ್ನು ಪ್ರೀತಿಸೋರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಸಂಖ್ಯೆ ಮಾತ್ರಲ್ಲ, ನಾನು ನನ್ನ ದೇಶಕ್ಕೆ ಏನ್ ಮಾಡ್ತೇನೆ ಅಂತ ನೋಡಿ. ಇವತ್ತು ನಾನು ಮಾಧ್ಯಮಗಳಲ್ಲಿ ಬಹಳ ವಿವಾದಾತ್ಮಕ ವ್ಯಕ್ತಿಗ ಅನ್ಸಿರ್ಬೋದು, ಆದ್ರೆ ಜನರ ಮನಸ್ಸಿನಲ್ಲಿ ಕೂಗೇನು ಹೊಡಿತಾರಲ್ಲ, ಸುಮ್ ಸುಮ್ಮನೆ ಕೂಗು ಹೊಡಿತಾರ. ಇವ್ರು ಯಾರ್ಯಾರು ರೊಕ್ಕ ಕೊಟ್ಟಿವ ನಾವು ನಮ್ ಕೂಗು ಹೊಡಿರಪ್ಪ ಅಂತ ಏನ ಯಾವ್ದೋ ತಾಬಾದಾಗ ಊಟ ಮಾಡಿಸಿ ಕರ್ಕೊಂಡು ಬಂದಿಲ್ಲ ಅವ್ರು ಯಾರು ಇಲ್ಲ. ಸತ್ಯ ಮಾತಾಡ್ತಾನೆ ಕಡೆ ಜನ ಪ್ರೀತಿ ಮಾಡ್ತಾರೆ. ಮೊನ್ನೆ ಒಂದು ಬಿಜಾಪುರ ಒಂದು ಕಾರ್ಯಕ್ರಮ ಮಾಡಿದೆ ನಾನು, ನಮ್ಮ ಸಿದ್ಧ ಸಿರಿದಿಂದ. ಏನಪ್ಪ ಕಾರ್ಯಕ್ರಮ ಬಹಳ ಸಿಂಪಲ್, ಏನೂ ಇಲ್ಲ. ಮೊನ್ನೆ 3 ಮಕ್ಕಳು ಒಂದು STPL ನಮ್ಮ ಕಾರ್ಪೊರೇಷನ್ ಒಂದು ಸಿವರೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಇರ್ತದಲ್ಲ, ಹೋಗಿ ನೋಡ್ಲಕ್ ಹೋಗಿ, ಒಂಟಿ ಏನೋ ಬಂದವ್ರು ನೋಡ್ಲಕ್ ಹೋಗಿ, ಆ 3 ಮಕ್ಕಳು ಕಾಲ್ ಜಾರಿ ಹೋಗಿ ಆ ದೊಡ್ಡ ಹೊಂಡದಾಗ ಬಿದ್ದು ಸತ್ತು 3 ಮಕ್ಕಳು. ಯಾರು ಇಲ್ಲ ಅದು.
ಮುಂದೆ ಸರ್ಕಾರಕ್ಕೆ ಪರಿಹಾರ ಕೊಡಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ ನಾವು DC ಮತ್ತು EDC. ಇಲ್ಲ ಸರ್, ಇಲ್ಲಿ ಪ್ರೊವಿಷನ್ ಇಲ್ಲ, ನಮ್ಗೇನು ಇಲ್ಲಿ ಪರಿಹಾರ ಕೊಡಕ್ಕೆ ಆಗೋದಿಲ್ಲ. ಹಂಗಪ್ಪ ಅಂದ್ರೆ ಮತ್ತು ಅವ್ರು ಬಡವರು ಪಾಪ, ಇದು ಒಂದು ಎರಡು ಮಕ್ಕಳೇ ಹೆಚ್ಚಿಗೆ ಹೊಡಿದಿಲ್ಲ ನಮ್ಮ ಹಡೆಯವರೇ ಬೇರೆ, ಸಬ್ಸಿಡಿ ತಗೋರೇ ಬೇರೆ. ಇವು ನಾವು ಒಂದು ಎರಡಕ್ಕೆ ಬಂದವು. ನಾ ಬಿಜಾಪುರ ಒಂದು ನಮ್ಮ ಸ್ಕೂಲ್ನಾಗ ಒಂದು ಸ್ಕೀಮ್ ತಂದಿದ್ದೀನಿ, ಎರಡು ಮಕ್ಕಳಿಗೆ ರೆಗ್ಯುಲರ್ ಫೀ, ಮೂರನೇ ಮಗುಗ 50% ಡಿಸ್ಕೌಂಟ್, ನಾಲ್ಕನೇ ಮಕ್ಕಳು ಫುಲ್ ಫ್ರೀ. ಇದನ್ನ ಏನು ವಿಚಾರ ಮಾಡಿ ನಾನು ಅಲ್ಲಿ ಒಬ್ಬ ತಳವಾರ ಅಂತ ಒಬ್ಬ ಒಳ್ಳೆ ಶಿಕ್ಷಣಾಧಿಕಾರಿ ನಮ್ಮ BO Bijapur city. Sir, ಇದಕ್ಕೊಂದು ಏನಾರು ಪರಿಹಾರ ಮಾಡ್ಬೇಕು, ಏನ್ ಮಾಡ್ಬೇಕು ಹೇಳಕ್ಕೆ ಏನಿಲ್ಲ ಸರ್, ನಾನು ಇನ್ಶೂರೆನ್ಸ್ ಬಗ್ಗೆ ಚರ್ಚೆ ಮಾಡ್ಬೋದು, ಯಾಕಾಗ್ತೈತೆ ಹೇಳಪ್ಪ. ಪಾಪ SBI life insurance ಜೊತೆಗೆ ಒಂದು ಮೀಟಿಂಗ್ ಮಾಡಿದ್ವಿ ನಾವು, ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು, ನಾವು MLA ಆಗಿ ಮತ್ತು SBI life insurance ಮಾಡಿ ವರ್ಷಕ್ಕೆ ಒಂದು ಮಗು ಏನಾದರೂ ಅನಾಹುತ ಆಯಿತು ನಮ್ಮ ನಗರದಲ್ಲಿ, ಆ ಮಗುಗೆ ಏನೋ ಮುಳುಗಡೆದಾಯ್ತು, ಯಾವುದೋ ಆಕ್ಸಿಡೆಂಟ್ ಆಗಿ ಅಪಘಾತ ಆಗಿ ಏನೋ ಅನಾಹುತ ಆಯ್ತು ಅಂದ್ರೆ 2 ಲಕ್ಷ ರೂಪಾಯಿ, ಯಾವುದೋ ದೊಡ್ಡ ರೋಗ ಬಂದು ಕಾಲು ಮುರಿದು ಏನಾದರೂ ಟ್ರೀಟ್ಮೆಂಟ್ ಬೇಕಾಗ್ತದೆ 1 ಲಕ್ಷ ರೂಪಾಯಿ. ಇಡೀ ವಿಜಯಪುರದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ 15,992 ಮಂದಿ ಇನ್ಶೂರೆನ್ಸ್ ಮಾಡಿಬಿಟ್ಟೆ. ಇದು ದೇಶದಲ್ಲಿ ಯಾರು ಮಾಡಿಲ್ಲ, ಬಹಳ ಸಣ್ಣ ಕೆಲಸ. ಮುಂದೆ ಅನುದಾನ ರಹಿತದವರು ಅವರೆಲ್ಲ ಬಂದರು, ನಮ್ಮದು ಮಾಡ ನಿಮ್ಮದು ಎಷ್ಟಾಯ್ತಪ್ಪ ಅಂದ್ರೆ 30,000 ಮಕ್ಕಳಿಗೆ ವಿಜಯಪುರ ಸಿಟಿಯಲ್ಲಿ ನಾನು ಸಂಪೂರ್ಣ ಜೀವ ವಿಮೆ ಮಾಡೀನಿ. ಇವತ್ತು ನಮ್ಮ ಕಾರಿಗೆ ಜೀವ ವಿಮೆ ಇರ್ತದ, ಅದು ನಾವೇ ಇಟ್ಕೋದಿಲ್ಲ. ಈಗ ನಮ್ಮ ಮಕ್ಕಳಿಗೆ ಸಹಿತ ಜೀವ ವಿಮೆ ಮಾಡೋದು ಬಹಳ ಸಣ್ಣ, ಇದೇನು ಇಲ್ರಿ, ಬಹಳ ದುಡ್ಡು ಕೆಲಸ ಮಾಡಿದ್ರು. ಅದಕ್ಕೆ ನಾನು ಏನೇ ಮಾಡೀನಿ, ಸಿದ್ದಶ್ರೀ ಫ್ಯಾಕ್ಟ್ರಿ ಏನಿದೆ ಚಾಲು ಮಾಡ್ತೀವಿ, ಏನ್ ಬೇಕಾದಾಗ ಹೊಡೆದು ನಾವೆಲ್ಲ ಕಾನೂನು ಪ್ರಕಾರ ಎಲ್ಲ ಪಾಲಿಸೀವಿ, ಸಿಟಿನಾಗೆಲ್ಲ ಪ್ರಾರಂಭ ಮಾಡ್ತೀವಿ. 370 ಹಳ್ಳಿ ಬರ್ತಾವೆ ನಮಗೆ. ಆ 370 ಹಳ್ಳಿ ಎಲ್ಲ ಸರ್ಕಾರಿ ಪ್ರಾಥಮಿಕ ಶಾಲೆ ಇನ್ಶೂರೆನ್ಸ್ ಅನ್ನ ಸಿದ್ದಶ್ರೀ ನಾವು ಮಾಡ್ತೀವಿ. ಹೆಂಗ ಅಭಿವೃದ್ಧಿ ಹೆಂಗ್ ಮಾಡ್ಬೇಕನ್ನೋಂಥದ್ದು ಈ ಭಾಗದ ಜನಪ್ರತಿನಿಧಿಗಳಿಗೆ ಒಂದು ಪಾಠ ಕಲಿಸೇ ಹೋಗ್ತೀನಿ ನಾನು. ಎಲ್ಲಿ ಬಂದಂದ್ರೆ ಒಂದು ಕೆಲಸ ಮಾಡೇ ಹೋಗ್ತೀನಿ. ಅದಕ್ಕೆ ಭಾರತೀಯ ಸಂಸ್ಕೃತಿಯನ್ನು ಬಸವರಾಜ ಪಾಟೀಲ್ ಅವರು ಗೋವಿಂದಾಚಾರ್ಯ ಮಾಡ್ಯಾರ, ಈ ಭಾಗದ ಜನರ ಭವಿಷ್ಯ ಸಲುವಾಗಿ ಮಾಡ್ಯಾರ. ಇದನ್ನು ತಿಳ್ಕೊ. ನಾನು ಕರೆದಿಲ್ಲ, ನಾನು ಇದ್ರ ಕಾರ್ನ ಹೆಸರು ಹಾಕಿಲ್ಲ, ನಾನು ಹೇಳಿದ್ರೆ ಬರ್ತಿದ್ದೆ, ನಾ 50 ಗಾಡಿ ತಗೊಂಡು ಬರ್ತಿದ್ದೆ. ಈಗಲೂ ಏನಾಗಿಲ್ಲ, ಇನ್ನ 8 ದಿವಸ ಇಟ್ಟಿದ್ದು 7ನೇ ತಾರೀಕು ತನಕ ಐತಿ. ಇನ್ನೂ ಎಲ್ಲಾನು ನಿಮ್ಮ ನಿಮ್ಮ ಹಳ್ಳಿಯಿಂದ ಕರ್ಕೊಂಡು ಬರ್ರಿ, ಒಂದು ಗಾಡಿ ಮಾಡ್ರಿ.
ಒಂದು ಗಾಡಿ ಏನು ದೊಡ್ಡದಲ್ಲ, ಎಲ್ಲೋ ಹಾಳು ಮಾಡ್ತೀವಿ ಕರೆದು ಇಂಥ ಒಂದು ಪುಣ್ಯದ ಕೆಲಸ ಇದು ಮಾಡಕತ್ತೀವಿ ಕಟೀಲ್ಜಿಯವರು. ಸಾಮಾನ್ಯ ಯಾರೂ ಮಾಡೋದಿಲ್ಲ. ಎಲ್ಲ ರಾಜಕಾರಣಿಗಳು ಮಾಡುವುದು ತಮ್ಮ ಓಟಿಗಾಗಿ. ದೊಡ್ಡ ಸ್ಟೇಜ್ ಹೊಡೆದು ಪೆಂಡಾಲ್ ಹೊಡೆದು ನಿಮ್ಗೆ ಮುಂದೆ ಕೂತು ಭಾಷಣ ಹೊಡಿತಾರಲ್ಲ, ಭಾಷಣದಾಗ ಕೇಳ್ಬೇಕು ಅವ್ರು. ನಾ ರೈತನ ಮಗ ಅಂತಾರ, ನಾ ಅವ್ರಿಗೆ ಹುಟ್ಟಿನ ಅಂತಾರ, ಏನೂ ಮಾಡೋದಿಲ್ಲ. ಎಲ್ಲ ಹೋಗಿ ನಿಮ್ಮ ಕಡೆಯಿಂದ ಎಲ್ಲ ತಿಂತಾರ, ದುಬೈ ಕುವೈತ್ ಅದಕ್ಕಾಗಿ ಆಸ್ತಿ ಮಾಡ್ತಾರೆ. ಎದಕ್ಕೆ ಮಾಡ್ತಾರೆ ಮಕ್ಕಳೇ ಅಲ್ಲಿ ಆಸ್ತಿ? ಚಿಂಚೋಳಿಯಾಗ ಮಾಡ್ರಿ, ಸೇಡಮ್ದಾಗ ಮಾಡ್ರಿ, ನಮ್ಮ ಯಾದಗಿರಿದಾಗ ಮಾಡ್ರಿ, ಅದು ಮಾಡೋದಿಲ್ಲ. ಇಲ್ಲಿ ಆದ್ರೆ ನಮ್ಮ ಕಣ್ಣಿಗೆ ಬೀಳ್ತದೆ ನಿಮ್ಗೆ. ಮುಂದಿನ ಸಲ ನೀವು ಓಟಿಗೆ ರೇಟ್ ಹೆಚ್ಚು ಮಾಡ್ತೀರಿ, ನೀವು ಏನು ಹಗರ್ದಿರ ಈಗ ಎಷ್ಟು ಮಾಡ್ಯಾನ ಅಂದ್ರೆ ಭಾಷೆ ಕೊಟ್ಟಾನ, ಭಾಷೆ ಪಡ್ತಾರ ಆಗೋದಿಲ್ಲ. ಈಗೆಲ್ಲ 2,500 ರೂಪಾಯಿ ಬೇಕಾಗ್ತದೆ. ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ 5,000 ಕೋಟಿ ರೂಪಾಯಿ ಐತಿ. ಒಂದು MLA 100 ಕೋಟಿ ರೂಪಾಯಿ ಬರ್ತದೆ ಅಂತ ಒಬ್ರು ಹೇಳಿದ್ರು ಮೊನ್ನೆ MLA. ನಾನೇ ಮುಂಬೈ ಕರ್ನಾಟಕದಾಗ ಏನು ಕೊಡೋದಿಲ್ಲ, ಇದನ್ನು ಚೈನ್ ಹೊಡೆದಿಲ್ಲ, ಇಲ್ಲ ಭಾಳ ಆರಾಮಿದ್ದೀರಿ ಗೌಡಪ್ಪ ಅಂತ. ಹಿಂಗೈತಿ ಪರಿಸ್ಥಿತಿ ತಿಳ್ಕೋರಿ. ಮುಂದಿನ ಭವಿಷ್ಯ ಇವತ್ತೇನು ಮಾಡಕತ್ತಾರ. ಇವತ್ತು ನಮ್ಮ ನಿತಿನ್ ಗಡ್ಕರಿ ಅವ್ರು ಬರ್ಬೇಕಾಗಿತ್ತು. ಆ ಪುಣ್ಯಾತ್ಮ ಎಂತ ಕೆಲಸ ಮಾಡಕತ್ತಾರ ದೇಶದಿಂದ. ನಾನು ಸೋಲಾಪುರ ಬಿಜಾಪುರದ ಫೋರ್ ಲೈನ್ ಉದ್ಘಾಟನೆ ಹೋದಾಗ ನಿತಿನ್ ಗಡ್ಕರಿ ಅವ್ರ ಭಾಷಣ ಕೇಳಿದೆ. ಅದ್ಭುತ ವ್ಯಕ್ತಿ. ಅವ್ರು ಹೇಳಿದ್ರು, ಫೋರ್ ಲೈನ್ ಅದರ ಪಕ್ಕದಲ್ಲಿ ಏನ್ ನೀರು ಬೀಳ್ತೈತೆ ರೋಡ್ ಮ್ಯಾಗ, ಅದನ್ನು ಪೂರ್ತಿ ಅದಕ್ಕೆ ಕೆನಾಲ್ ಮಾಡಿ ಸಮೀಪ ಎಲ್ಲಿ ಕೆರೆ ಅದೋ ಅದಕ್ಕೂ ಇದು ಕನೆಕ್ಟ್ ಮಾಡೋದು, ಎಲ್ಲ ಗಿಡಗಳು ಹಚ್ಚೋದು. ನಮ್ಮಲ್ಲಿ ದೊಡ್ಡ ದೊಡ್ಡ ಗಿಡ ಇದ್ವು ಆ ಹೈವೇಕ್ಕೆ, ಅವತ್ತೊಂದು ಹಡ್ಡಿ ಸೈಡ್ದಾಗ ಹೋಗ್ಬಿಡ್ತಿದ್ರು. ಒಂದು 50% ಮತ್ತು ಅವು ಜೀವಂತ ಅದು. ಇದು ನಿಸರ್ಗ. ಒಬ್ಬ ರಾಜಕಾರಣಿ ಮನಸ್ಸು ಮಾಡಿದ್ರೆ ಇವತ್ತು ನೋಡ್ರಿ ಪರಿಸರ. ಇವತ್ತು ನಿತಿನ್ ಗಡ್ಕರಿ ಅವ್ರು ಬಂದ ಮೇಲೆ ಈ ರೈತರಿಗೆ ಕಬ್ಬಿನಿಂದ ಇಥನಾಲ್ ತೆಗೆಯುವಂತ ಹೊಸ ಟೆಕ್ನಾಲಜಿ ಕೊಟ್ಟಾರೆ ಇವತ್ತು ನಿತಿನ್ ಗಡ್ಕರಿ. ಇವತ್ತು ರೈತರಿಗೆ 2,500-3,000 ರೂಪಾಯಿ ಕ್ಯಾಶ್ ಕೊಡಕತ್ತಾರೆ ಕಬ್ಬಿನ ಫ್ಯಾಕ್ಟ್ರಿ ಅವರು. ಇಥನಾಲ್ ಇವತ್ತು ನೋಡಿ ನಮ್ದು ಚಿಂಚೋಳಿ 4.5 ಲಕ್ಷ ಲೀಟರ್ ಪ್ರತಿ ದಿವಸ ನಾವು ಉತ್ಪಾದನೆ ಮಾಡ್ತೀವಿ. ಏನೋ ಇಥನಾಲ್ ನಾವು ಸಕ್ಕರೆ ಮಾಡೋದಿಲ್ಲ, ಡೈರೆಕ್ಟ್ ಇಥನಾಲ್ ಮಾಡ್ತೀವಿ ನಾವು. ಪರಿಸರ ರಕ್ಷಣೆ ಆಯ್ತು, ಈ ಧೂಳು ಈ ಹೊಗೆಯನ್ನು ಮುಕ್ತ ಆಯ್ತು. ಇವತ್ತು ರೈತರಿಗೆ ಒಂದು ಒಳ್ಳೆ ಬೆಲೆ ಸಿಗಲ್ಲ. ಈ ರೀತಿ ಚಿಂತನೆ ಮಾಡುವಂತಹ ರಾಜಕೀಯ ವ್ಯವಸ್ಥೆ ದೇಶದಲ್ಲಿ ಬರಬೇಕು ಅಂತ ಪುಣ್ಯಾತ್ಮರು ಎಲ್ಲೆಲ್ಲೆಲ್ಲೂ ಇರ್ತಾರೆ. ಬಸವರಾಜ ಪಾಟೀಲರು ಮನಸ್ಸು ಮಾಡಿದ್ರೆ ಅವಾಗ ಕೇಂದ್ರ ಮಂತ್ರಿ ಆಗ್ಬೋದು, ಅವ್ರು ಬಿಟ್ಕೊಟ್ರು ಬಾಬಾ ಗೌಡ್ರು. ಅಂದ್ರೆ ಇವೆಲ್ಲ ತ್ಯಾಗ ಮಾಡ್ಕೊತ ಬಂದ್ರು. ತ್ಯಾಗದಿಂದ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಇಲ್ಲಿ ಮಾಡ್ಲಿಕ್ಕೆ ನೋಡಿ ಅವ್ರಿಗೆ ನೋಡಿ ಅಧಿಕಾರ ಐತೆ, ಇಲ್ಲಿ ಅಧಿಕಾರ. ನಾನು ಬಿಜಾಪುರ MLA ಇದ್ದೀನಿ, ಎಲ್ಲ ಆಫೀಸರ್ ಕರೆದೆ, ನಾಳೆ ಕಾರ್ಯಕ್ರಮ ಐತೆ, ಎಲ್ಲ 15 10 ಲಕ್ಷ ಕೊಡು, 5 ಲಕ್ಷ ಕೊಡು, 2 ಲಕ್ಷ, S S S S S ಅಂತ ಕೊಡ್ತಾರೆ. ಮಂತ್ರಿ ಇದ್ರಂತೂ ಅದಕ್ಕೆ 4 ಪಟ್ಟು ಕೊಡ್ತಾರೆ. ಬಸವರಾಜ ಯಾಕೆ ಕೊಡ್ತಾರೆ? ಸಮಾಜಕ್ಕೆ ಕೊಡ್ಬೇಕು ನೀವು. ಆ ಸಮಾಜವನ್ನ ಸಮಾಜಕ್ಕಾಗಿ ಸರ್ವಸ್ವ, ತನಗಾಗಿ ಸ್ವಲ್ಪ ಅಂತ ಹೇಳಿದ್ರೆ, ಒಬ್ರು ಯಾರೋ ಒಬ್ರು ಹಿರಿಯರು ಹೇಳಿದ್ರು, ನಾವು ಬರೀ ನಮ್ಮ ಸಲುವಾಗಿಲ್ಲ. ಗುಜರಾತ್ನವರು ಉದ್ಯೋಗಪತಿ ಸಿಕ್ಕಿದ್ರೆ ಒಳಗೆ ಬಂದಾಗ ಅವ್ರು ಹೇಳಿದ್ರು, ದೇವ್ರು ಕೊಟ್ಟ ನಮ್ಗೆ, ಸಮಾಜಕ್ಕೂ ಅರ್ಧ ಕೊಡ್ತೀನಿ, ಅರ್ಧ ನಾ ಇಟ್ಕೊಡ್ತೀನಿ ನನ್ನ ಮಕ್ಕಳ ಸಲುವಾಗಿ. ಈ ಬುದ್ಧಿ ನಮಗೆ ಬರ್ತದ, ಭಾರತ ಜಗತ್ತಿನ ಜಗನ್ಮಾತೆ ಆಗ್ತದೆ, ಸಂಶಯ ಇಲ್ಲ. ಇವತ್ತೆಲ್ಲ ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ಲ ಹಿರಿಯರು ಸ್ವಲ್ಪ ಹೆಚ್ಚು ಮಾತಾಡ್ತೇವೆ, ಅವಕಾಶ ಹೆಚ್ಚು.